ವಿಷ್ಣುವಿನ ದಶಾವತಾರದಲ್ಲಿ ವರಾಹ ಅವತಾರವು ಮೂರನೆಯ ಅವತಾರವಾಗಿದೆ. ಇದು ದೈತ್ಯಾಕಾರದ ಹಂದಿಯ ಹಿಂದೂ ಪುರಾಣದ ಪ್ರಕಾರ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಹಿರಣ್ಯಾಕ್ಷ ಎಂಬ ರಾಕ್ಷಸನು ತೀವ್ರ ತಪಸ್ಸು ಮಾಡಿ ಬ್ರಹ್ಮನಿಂದ ವರ ಪಡೆದು ವಿಶ್ವವನ್ನೇ ಭಯಭೀತಗೊಳಿಸುತ್ತಾನೆ. ಹಾಗೆ ಮೂರು ಲೋಕದ ಸಂಪತ್ತನ್ನು ವಶಪಡಿಸಿಕೊಳ್ಳುತ್ತಾನೆ. ಹಿರಣ್ಯಾಕ್ಷನ ದುರಹಂಕಾರಕ್ಕೆ ಮಿತಿಯಿಲ್ಲದೆ ಭೂಮಿಯನ್ನು ವಶಪಡಿಸಿಕೊಂಡು ಆ ಭೂಮಿಯನ್ನು ಸಾಗರದ ತಳಕ್ಕೆ ಕೊಂಡೊಯ್ದು ಕತ್ತಲೆಯಲ್ಲಿ ಮುಳುಗಿಸಿಡುತ್ತಾನೆ. ಯಾವ ದೇವಾನುದೇವತೆಗಳು ಅವನನ್ನು ತಡೆಯಲು ಅಶಕ್ತರಾಗಿದ್ದರು. ಆಗ ದೇವತೆಗಳು ವಿಷ್ಣುವಿನ ಮೊರೆ ಹೋಗಿ ಸಹಾಯವನ್ನು ಬೇಡಿಕೊಂಡರು. ದೇವತೆಗಳ ಮನವಿಯಂತೆ ವಿಷ್ಣುವು ವರಾಹ ರೂಪವನ್ನು ತಾಳಿ ಭೂಮಿಯನ್ನು ಹುಡುಕಲು ಸಾಗರಕ್ಕೆ ಧುಮುಕಿದನು. ಬ್ರಹ್ಮಾಂಡದ ಸಾಗರದಲ್ಲಿ ಮುಸುಕಾಗಿ ಹೊಳೆಯುತ್ತಿದ್ದ ಭೂಮಿಯನ್ನು ನೋಡಿ ಆ ಕಡೆಗೆ ಧಾವಿಸಿದನು. ಇದನ್ನು ಅರಿತ ಹಿರಣ್ಯಾಕ್ಷನು ವರಾಹ.